ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss season eleven ಅಲ್ಲಿ ವೋಟಿಂಗ್ಸ್ ನೋಡ್ತಿದ್ರೆ ಯಪ್ಪ ಏನ್ ಗುರು ಹಂಗ ಆ ರೇಂಜ್ ಅಲ್ಲಿ ಹೋಗ್ತಿದೆ. ಹನುಮಂತಣ್ಣಂಗಂತೂ ಕಿತ್ಕೊಂಡ್ ಹೋಗ್ತಿದೆ ವೋಟಿಂಗ್ಸ್. ನೀವು ನೋಡಿದ್ರೆ ಶಾಕ್ ಆಗೋಗ್ತೀರಾ. ಬನ್ನಿ ಈ ವಿಡಿಯೋದಲ್ಲಿ ಪ್ರೋಮೋ ಬಗ್ಗೆನೂ ಮಾತಾಡೋಣ ಮತ್ತೆ ವೋಟಿಂಗ್ಸ್ ಬಗ್ಗೆನೂ ಮಾತಾಡೋಣ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಕೊನೆದಲ್ಲಿ ನಾನು ಯಾರಿಗೆ ಜಾಸ್ತಿ ವೋಟ್ ಬರ್ತಿದೆ ಅಂತ ಈ ವಿಡಿಯೋದಲ್ಲಿ ಹೇಳಿರ್ತೀನಿ. ಮಿಸ್ ಮಾಡದೆ ಕೊನೆ ತನಕ ನೋಡಿ ಈ ವಿಡಿಯೋನ ಅಂತ ಹೇಳ್ತಾ, ಯಾರ್ಯಾರು ಆಲ್ರೆಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಹೋಗಿ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಬನ್ನಿ ಇವಾಗ ಪ್ರೋಮೋದಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋಣ. ಇವಾಗ ಚೈತ್ರ ಅವರು, ನೀವು ಬರೇ ನನಗೆ ಉಸ್ತುವಾರಿನೇ ಕೊಡ್ತೀರಾ, ಆಟ ಆಡಕ್ ಬಿಡ್ತಿಲ್ಲ, ಹೆಂಗ್ ನಾನು ಪ್ರೂವ್ ಮಾಡ್ಕೊಳೋದು, ನಾನು ಆಲ್ರೆಡಿ ಒಂಥರ ಎಲಿಮಿನೇಟ್ ಆಗಿ ವಾಪಸ್ ಬಂದಿರೋದು, ನೀವು ನನಗೆ ಚಾನ್ಸ್ ಕೊಡ್ತಿಲ್ಲ, ಆಮೇಲೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಎಲ್ಲ ಹೇಳ್ತೀರಾ, ನೀವೇ ನಮಗ್ ಚಾನ್ಸ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಗೌತಮಿ ಅವರು ಅವ್ರನ್ನೇ ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರಗಿಡ್ತಿರ್ತಾರೆ, ಮತ್ತೆ ಉಸ್ತುವಾರಿ ಆಗಿ ಅಂತ ಹೇಳ್ತಿರ್ತಾರೆ. ನೀವು ಆಟ ಆಡ್ತೀರಾ ಅಂತ ಅಂದಾಗ ನಾನು ಯಾವತ್ತು ನಿಮ್ನ ಕೂರ್ಸಿಲ್ಲ ಅಂತಾನು ಹೇಳ್ತಾರೆ ಗೌತಮಿ ಅವರು. ಇಷ್ಟು ಪ್ರೋಮೋದಲ್ಲಿ ಬಿಟ್ಟಿದ್ದಾರೆ, ಅದ್ ಏನೇನ್ ನಡೆಯುತ್ತೆ ಅಂತಂದು ಎಪಿಸೋಡ್ ನೋಡಿದಾಗ್ಲೇ ಗೊತ್ತಾಗೋದು. ಆದ್ರೆ ಇವಾಗ ಕ್ಯಾಪ್ಟನ್ಸಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇವಾಗ ಇನ್ನ ಉಳ್ದಿರೋ ಬರೇ ಆರ್ ವಾರ ಏಳು ವಾರದಲ್ಲಿ ಕ್ಯಾಪ್ಟನ್ಸಿ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕ್ಯಾಪ್ಟನ್ಸಿ ಆಗೋರಿಗೆ ಒಂಥರ ಒಂದ್ ವಾರ ರಿಲೀಫ್. ಯಾಕಂದ್ರೆ ನೆಕ್ಸ್ಟ್ ವಾರ ಅವ್ರು ನಾಮಿನೇಟ್ ಆಗಲ್ಲ. ಈ ವಾರ ನೀವು ನೋಡಿದೀರಾ, aishwarya ಅವರು ನಾಮಿನೇಟೇ ಆಗಿಲ್ಲ. ಪ್ರತಿ ವಾರ ಲಾಸ್ಟ್ ಟೂ ವೀಕ್ಸ್ ಇಂದ ಅವ್ರು ಕೊನೆಗ್ ಬಂದು ಸೇವ್ ಆಗ್ತಿದ್ದಾರೆ. ಇವಾಗ ಅವ್ರು ನಾಮಿನೇಟೇ ಆಗಿಲ್ಲ, ಈ ವಾರ ಅವ್ರು ಹೋಗಲ್ಲ. ಅರ್ಥ ಆಯ್ತಲ್ಲ? ಇವಾಗ ಅಲ್ಲಿ ಹೆಂಗ್ ಬೇಕಾದ್ರೂ ಆಗ್ಬೋದು. ಹಂಗೆ ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ಅದೇ ರೀತಿ. ಇವಾಗ ಕ್ಯಾಪ್ಟನ್ಸಿ ಆಗ್ಬಿಟ್ರೆ ನೆಕ್ಸ್ಟ್ ವಾರ ಅವ್ರು ನಾಮಿನೇಷನ್ ಅಲ್ಲಿ ಇರಲ್ಲ. ಇವಾಗ ಗೌತಮಿ ಅವ್ರು ಇಲ್ಲ ಈ ವಾರ, ಯಾಕಂದ್ರೆ ಕ್ಯಾಪ್ಟನ್ಸಿ ಆಗಿದ್ದು. ನೆಕ್ಸ್ಟ್ ವಾರ ಯಾರು ಕ್ಯಾಪ್ಟನ್ ಆಗ್ತಾರೋ ಈ ವಾರ, ಅವ್ರು ನೆಕ್ಸ್ಟ್ ವಾರ ಸೇಫ್ ಆಗ್ತಾರೆ. ಅಂದ್ರೆ ಒಂದ್ ವಾರ ರಿಲೀಫ್ ಸಿಗುತ್ತೆ ಅವರಿಗೆ. ಯಾವಾಗ ಬೇಕಾದ್ರೂ ಯಾರ್ ಬೇಕಾದ್ರೂ ಹೋಗ್ಬಿಡ್ಬೋದು. ಜನರು ಮನ್ಸ್ ಮಾಡದೆ ಯಾರ್ ಬೇಕಾದ್ರೂ ಮನೆಗೆ ಹೋಗ್ಬಿಡ್ಬೋದು. ಇವಾಗ ನೋಡಿ, ಎಲ್ಲರೂ aishwarya ಹೋಗ್ತಾರೆ ಅನ್ಕೊಂತಿದ್ರು. ಇವಾಗ ಐಶ್ವರ್ಯಕ್ಕಿಂತ ಮೊದ್ಲು ಬೇರೆಯವ್ರು ಹೋಗ್ತಾರೆ, ಯಾಕಂದ್ರೆ ಅವ್ರು ಈ ವಾರ ನಾಮಿನೇಷನ್ ಆಗಿಲ್ಲ. ಈ ತರ ಬಂದಾಗ ಎಲ್ರು ಕಿತ್ತಾಡೆ ಆಡ್ತಾರೆ. ಕೊನೆ ಕೊನೆ ವಾರದಲ್ಲಿ ತುಂಬಾ ಕಿತ್ತಾಟ ನಡೀತವೆ. ಯಾಕಂದ್ರೆ ಫೈನಲ್ಸಿಗೆ ಹೋಗ್ಬೇಕು, ಕಪ್ ಗೆಲ್ಬೇಕು ಅನ್ನೋರು ಇವಾಗ ಅವ್ರವ್ರದ್ದು ಅವ್ರು ಉಳ್ಸ್ಕೊಳೋದಕ್ಕೋಸ್ಕರ ಗಲಾಟೆ ಆಡೇ ಆಡ್ತಾರೆ. ಇವಾಗ ಚೈತ್ರ ಅವ್ರು ಎದ್ದಿದ್ದಾರೆ, ನೀವು ನಮಗ್ ಟಾಸ್ಕ್ ಆಡಕ್ಕೆ ಕೊಡಲ್ಲ, ಬರೇ ಉಸ್ತುವಾರಿ ಮಾಡಕ್ ಬಿಡ್ತೀರಾ, ಆಮೇಲೆ ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅಂತ ಎಲ್ಲ ಹೇಳ್ತಿದ್ದೀರಾ, ನನಗೆ ಟಾಸ್ಕ್ ಆಡಕ್ ಬಿಡಿ ಅಂತ ಅಂದ್ ಅವ್ರು ಅದನ್ನ ವ್ಯಕ್ತಪಡಿಸ್ತಿದ್ಲು. ಅದು ಪ್ರೋಮೋದಲ್ಲಿ ಬಿಟ್ಟಿದ್ದಾರೆ. ಏನೇನಾಗುತ್ತೆ ಅಂತಂದು ಎಪಿಸೋಡ್ ಮುಗ್ದಿದ ಆಮೇಲೆ ರಿವ್ಯೂ ಮಾಡೋಣ ಅಂತ ಹೇಳ್ತಾ, ಇವಾಗ ಯಾರಿಗ್ ಜಾಸ್ತಿ ಓಟ್ ಬರ್ತಿರೋದಂದ್ರೆ ಈ ವಾರ ನಾಮಿನೇಷನ್ ಆಗಿರೋದಲ್ಲಿ ಹನುಮಂತಣ್ಣ ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾರೆ. ತುಂಬಾ ಜಾಸ್ತಿ ಓಟ್ ಬರ್ತಿದೆ ಅವರಿಗೆ. ಅರ್ಧ ಗಂಟೆಲೆ ಲಕ್ಷ ಲಕ್ಷ ಓಟ್ ಬರ್ತಿದೆ ಗುರು ಹನುಮಂತಣ್ಣಂಗೆ, ತುಂಬಾ ಓಟ್ ಬರ್ತಿದೆ. ಬಿಗ್ ಬಾಸ್ ಟೀಮಿಗೆ ಶಾಕ್ ಆಗೋಗಿದೆ, ಇದೇನ್ ಗುರು ಇಷ್ಟು ಜನ ಓಟ್ ಹಾಕ್ತಿದ್ದಾರೆ ಹನುಮಂತಣ್ಣಗೆ ಅಂತ. ತುಂಬಾ ಓಟ್ ಬರ್ತಿದೆ. ನಾವು ಹನುಮಂತಣ್ಣ ಫ್ಯಾನ್ ಆಗಿರೋದ್ರಿಂದ ನಮ್ ಸಪೋರ್ಟ್ ಹನುಮಂತಣ್ಣಂಗೆ. ನಾನು ವೋಟ್ ಮಾಡಿದೀನಿ. ಯಾರ್ಯಾರು ನೋಡ್ತಿದ್ದೀರೋ, ಎಷ್ಟೋ ಜನ ಬಿಗ್ ಬಾಸ್ ನೋಡೋರು, ಎಷ್ಟೋ ಜನ ವೋಟ್ ಮಾಡಲ್ಲ. ಬೇಗ ಹೋಗಿ ನಿಮ್ಮ ಇಷ್ಟವಾದ ಕಂಟೆಸ್ಟೆಂಟ್ಸ್ ವೋಟ್ ಮಾಡಿ. ನಾನು ಹನುಮಂತಣ್ಣಂಗ್ ವೋಟ್ ಮಾಡಿ ಅಂತ ಕೇಳ್ಕೊಂತೀನಿ. ಬೇಗ ಹೋಗಿ ವೋಟ್ ಮಾಡಿ. ಜಿಯೋ ಸಿನಿಮಾದಲ್ಲಿ ಹೋಗಿ B B K eleven choose ಮಾಡಿ, ಅಲ್ಲಿ ಹನುಮಂತಣ್ಣಂಗೆ ವೋಟ್ ಮಾಡೋದನ್ನ ಮರಿಬೇಡಿ. ಜಾಸ್ತಿ ಜಾಸ್ತಿ ವೋಟ್ ಹಾಕಿ, ತುಂಬಾ ಜಾಸ್ತಿ ವೋಟ್ ಬರ್ತಿದೆ. ಹನುಮಂತಣ್ಣ ಫೈನಲಿಸ್ಟ್ ಪಕ್ಕ, ಟಾಪ್ ಫೈವ್ ಅಲ್ಲಿ ಇದ್ದೇ ಇರ್ತಾರೆ. ಟಾಪ್ ಟೂ ಅಲ್ಲೂ ಇರೋ ತರ ಇದೆ. ಇವಾಗ ಹೋಗ್ತೀರಾ ನೋಡ್ತಿದ್ರೆ ಫ್ಯಾನ್ ಫಾಲೋವರ್ಸ್ ತುಂಬಾ ಇದ್ದಾರೆ hanumantha ಅಣ್ಣಂಗೆ, ತುಂಬಾ ಚೆನ್ನಾಗಿ ವೋಟ್ ಬರ್ತಿದೆ. ಎಷ್ಟೋ ಜನ ಬಿಗ್ ಬಾಸ್ ನೋಡೋರು ಎಲ್ಲರೂ ವೋಟ್ ಮಾಡಲ್ಲ, ತುಂಬಾ ಕಡಿಮೆ ಜನ ವೋಟ್ ಮಾಡೋದು. ಅದ್ರಲ್ಲೂ ಲಕ್ಷ ಲಕ್ಷ ವೋಟ್ ಬರ್ತಿದೆ. ಇನ್ನು ಎಲ್ಲರೂ ವೋಟ್ ಮಾಡಿದ್ರೆ ಇನ್ ಹೆಂಗಿರ್ಬೋದು, ತುಂಬಾ ರೆಕಾರ್ಡ್ ಮಾಡ್ಬಿಡ್ತಾರೆ hanumantha ಅಣ್ಣ. ಬೇಗ ಹೋಗಿ ವೋಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಬಿಗ್ ಬಾಸ್ ರಿಲೇಟೆಡ್ ವಿಡಿಯೋಸ್ ಮತ್ತೆ ಬರ್ತಿರುತ್ತೆ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಸಿಗ್ತೀನಿ ಗುರು.